মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಐವತ್ತೈದು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿಯವರ ಮಧುರ ಕಂಠವನ್ನು ಕೇಳಿ ಅಲ್ಲಿ ನೆರೆದಿದ್ದಂಥವರೆಲ್ಲರೂ ಕೂಡ ಭಾವಪರವಶರಾಗ್ತಿದ್ರು. ಅವರ ಕಂಠಸ್ವರವನ್ನು ಕೇಳಿದವ್ರಿಗೆ ಇನ್ನಷ್ಟು ಮತ್ತಷ್ಟು ಕೇಳಬೇಕು ಅನ್ನೋ ಹಂಬಲ, ಕೇಳಿದಷ್ಟು ತೃಪ್ತಿ ಇಲ್ಲ ಅನ್ನೋದನ್ನು ಶರತ್ಚಂದ್ರ ತನ್ನ ಸ್ನೇಹಿತನಾದಂತಹ ನಟಕೃಷ್ಣ ಅನ್ನೋನ ಬಳಿ ಒಂದ್ಸತಿ ಹೇಳ್ತಾನೆ. ಈಗ ಅದರ ಮುಂದುವರೆದ ಭಾಗ. ಆಗಾಗ ಸ್ವಾಮೀಜಿ ಯಾವುದೋ ಒಂದು ಗಂಭೀರವಾದ ಚಿಂತನೆಯಲ್ಲಿ ಮುಳುಗಿ ಮೌನವಾಗಿ ಕುಳಿತುಕೊಳ್ತಾ ಇದ್ದದನ್ನು ಶರತ್ಚಂದ್ರ ಅಂದರೆ Swami Vivekananda ರ ಮೊದಲ ಸನ್ಯಾಸಿ ಶಿಷ್ಯ ಅವನು ಗಮನಿಸ್ದ. ಒಂದು ದಿನ ಅಂಥ ಸಂದರ್ಭದಲ್ಲಿ ಆತ ಕೇಳೇ ಬಿಟ್ಟ, ಸ್ವಾಮೀಜಿ ನೀವ್ಯಾಕೋ ತುಂಬ ಬೇಸರದಿಂದ ಇರೋ ಹಾಗೆ ಕಾಣ್ತಾ ಇದ್ದೀರಿ, ಯಾಕೆ? ಅದಕ್ಕೆ ಸ್ವಾಮೀಜಿ ಸ್ವಲ್ಪ ಹೊತ್ತು ಹಾಗೆ ಇದ್ದು ನಂತರ ಹೇಳ್ತಾರೆ, ಮಗು ಶರತ್, ಒಂದು ಮಹಾಕಾರ್ಯವನ್ನು ಸಾಧಿಸಬೇಕಾಗಿರುವಂಥ ಹೊಣೆ ನಂದಾಗಿದೆಯಪ್ಪ. ಅದನ್ನು ಸಾಧಿಸಬೇಕು ಅನ್ನೋದು ನನ್ನ ಗುರು ಗುರುವಿನ ಆಜ್ಞೆ. ಆದರೆ ನನ್ನ ಆ ಅಸಾಮರ್ಥ್ಯವನ್ನೇ ಕಾಣ್ತಾ ನನ್ನ ಆ ಸಾಮರ್ಥ್ಯವನ್ನು ಕಾಣ್ತಾ ನನಗೆ ನಿರಾಶೆಯಾಗಿದೆ. ಅದು ಯಾವ ಕಾರ್ಯ ಗೊತ್ತೇನು? ಅದು ನಮ್ಮ ಮಾತೃಭೂಮಿಯನ್ನು ಮೇಲೆತ್ತುವಂತಹ ಬೃಹತ್ ಕಾರ್ಯ. ಧರ್ಮ ಆಧ್ಯಾತ್ಮಿಕತೆಗಳು ತೀರಾ ಅಧೋಗತಿಗೆ ಇಳಿದುಬಿಟ್ಟಿದೆ. ಎಲ್ಲ ಕಡೆಯೂ ಕೂಡ ಹಸುವಿನ ಮಾರಿ ತಾಂಡವವಾಡ್ತಾ ಇದೆ. ನನ್ನ ಭಾರತ ಸಶಕ್ತವಾಗಲೇಬೇಕು, ನನ್ನ ಭಾರತ ಕ್ರಿಯಾಶೀಲವಾಗಲೇಬೇಕು. ಅದು ತನ್ನ ಆಧ್ಯಾತ್ಮಿಕ ಶಕ್ತಿಯಿಂದ ಇಡೀ ಪ್ರಪಂಚದಲ್ಲೆಲ್ಲ ಪ್ರಭಾವ ಬೀರೋ ಹಾಗಾಗಬೇಕು ಅಂತ ತಿಳಿಸಿದ್ರು. ಈ ಮಾತುಗಳನ್ನ ಕೇಳಿ ನಿಜವಾಗಿಯೂ ವಿಸ್ಮಯಮುಖನಾಗಿ ಕುಳಿತುಕೊಂಡ್ಬಿಟ್ಟ ಶರತ್ಚಂದ್ರ. ನಂತರ ಅಷ್ಟೇ ರಭಸದಿಂದ ಅಷ್ಟೇ ಉತ್ಸಾಹದಿಂದ ಹೇಳ್ತಾನೆ, ಸ್ವಾಮೀಜಿ ನಾನಿದ್ದೇನೆ, ನನ್ನಿಂದೇನಾಗಬೇಕು ಅಂತ ಹೇಳಿ ಸಾಕು, ನಾನು ಆ ಕೆಲಸವನ್ನು ಮಾಡ್ತೇನೆ ಅಂದ. ಸ್ವಾಮೀಜಿ ಈಗ ಗಂಭೀರವಾಗಿ ಕುಳಿತುಕೊಂಡಿದ್ದಾರೆ. ಈಗ ಹೇಳ್ತಾರೆ, ಕೈಯಲ್ಲಿ ಕಮಂಡ್ಲು ಭಿಕ್ಷಾ ಪಾತ್ರೆಗಳನ್ನು ಹಿಡಿದುಕೊಂಡು ಮಹಾ ಉದ್ದೇಶಕ್ಕೆ ದುಡಿಯೋದಕ್ಕೆ ಸಿದ್ಧನಾಗಿದೆಯೇನೋ? ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನ ಎತ್ತಬಲ್ಲಿಯೇನೋ ಅಂತ ಕೇಳಿದ್ರು. ತಕ್ಷಣ ಶರತ್ಚಂದ್ರ ಉತ್ತರ ಕೊಡ್ತಾ ಹೇಳ್ತಾನೆ, ಓಹ್ ಖಂಡಿತವಾಗಿಯೂ ಸ್ವಾಮೀಜಿ ಅಂದ. ಶರತ್ಚಂದ್ರ ಈ ಧೈರ್ಯ ದೃಢಬುದ್ಧಿಯನ್ನ ಕಂಡು ಸ್ವಾಮೀಜಿಗೆ ತುಂಬ ಸಂತೋಷ ಆಗೋಯ್ತು.
ಈ ಸಂಭಾಷಣೆಯನ್ನ ಕೇಳಿದಾಗ ಒಂದು ಪ್ರಶ್ನೆ ಏಳುತ್ತೆ ನಮ್ಮಲ್ಲಿ. ಏನದು? ರಾಷ್ಟ್ರೋದ್ಧಾರ ಮಾಡೋದಕ್ಕೂ ಕಮಂಡಲ ಭಿಕ್ಷಾ ಪಾತ್ರೆಗಳನ್ನು ಹಿಡಿದುಕೊಂಡು ಸನ್ಯಾಸಿ ಆಗೋದಕ್ಕೂ ಏನಾದರೂ ಸಂಬಂಧ ಇದೆಯೇ ಅಂತ ಅಲ್ವಾ? ರಾಷ್ಟ್ರವನ್ನ ಉದ್ಧಾರ ಮಾಡಬೇಕಾದ್ರೆ ಏನ್ ಬೇಕು? ಹಣ ಬೇಕು. ಹಾಗಾಗಿ ಚೆನ್ನಾಗಿ ಸಂಪಾದನೆ ಮಾಡಬೇಕು ಅಂತ ಹೇಳಬೇಕಾಗಿತ್ತು ಸ್ವಾಮೀಜಿ. ರಾಷ್ಟ್ರವನ್ನ ಪ್ರಗತಿಯ ಹಾದಿಯಲ್ಲಿ ಕರೆದುಕೊಂಡು ಹೋಗೋದಕ್ಕೆ ಉನ್ನತ ಅಧಿಕಾರ ಬೇಕು, ಹೌದು. ಹಾಗಾಗಿ I A S ಪರೀಕ್ಷೆ ಪಾಸ್ ಮಾಡುವಂತಲೋ ಮಂತ್ರಿಯಾಗುವಂತನೋ ಹೇಳ್ಬೋದಿತ್ತಲ್ವೇನೋ ಅಂತ ಪ್ರಶ್ನೆ ಬರುತ್ತೆ. ಅದನ್ನು ಬಿಟ್ಟು ಇಲ್ಲಿ ಸ್ವಾಮೀಜಿ ಸನ್ಯಾಸಿ ಆಗ್ತೀಯಾ ಅಂತ ಯಾಕೆ ಕೇಳಿದ್ರು? ಯಾಕೆ ಅಂದರೆ ಯಾರು ತ್ಯಾಗವನ್ನ ಮಾಡಬಲ್ಲನೋ ಅವನು ಮಾತ್ರ ಮಹಾ ಕಾರ್ಯಗಳನ್ನು ಸಾಧಿಸಬಲ್ಲ. ಇವತ್ತು ಅದರ ನಿದರ್ಶನವನ್ನ ನಾವು ನೋಡ್ತಾ ಇದ್ದೇವೆ. ಇಡೀ ಭಾರತವನ್ನ ಒಬ್ಬ ವ್ಯಕ್ತಿ ನಿಂತು ಕಟ್ತಾ ಇರೋದಕ್ಕೆ ಉದಾಹರಣೆ ಇದೇ ಚಿಂತನೆಯನ್ನ ಸ್ವಾಮೀಜಿ ಅವತ್ತೇ ಶರತ್ಚಂದ್ರನನ್ನ ಕುರಿತು ಹೇಳಿದ್ರು. ಹೇಳ್ತಾರೆ, ಬುದ್ಧನು ರಾಜಯೋಗ ಅಥವಾ ರಾಜಭೋಗವನ್ನ ತ್ಯಾಗ ಮಾಡಿ ಜ್ಞಾನ ಸಂಪಾದನೆ ಮಾಡಿಕೊಂಡಿದ್ದರಿಂದ ರಾಜನಾಗಿ ಮಾಡಬಹುದಾಗಿದ್ದಂತಹ ಸೇವೆಗಿಂತಲೂ ಹೆಚ್ಚಿನ ಸೇವೆಯನ್ನು ಮಾಡೋದಕ್ಕೆ ಸಾಧ್ಯವಾಯಿತು ಅಂತ ನಾವಿಲ್ಲಿ ಭಾವಿಸಿ ನೋಡ್ಬೋದು. ಮಹಾತ್ಮ ಗಾಂಧೀಜಿಯವರು ಮಹಾತ್ಯಾಗ ಮಾಡಿದ ಮೇಲೆ ಸಮಗ್ರ ಭಾರತದ ಜನ ಅವನನ್ನು ಅನುಸರಿಸಿ ನಡೆಯೋದಕ್ಕೆ ಸಾಧ್ಯ ಆಯಿತು. ಅವ್ರ ಜೊತೆಗೆ ಸಹಕರಿಸಿದ್ರು, ಅವ್ರ ಜೊತೆಗೆ ಪ್ರಾಣ ಕೊಟ್ಟರು, ಸ್ವಾತಂತ್ರ್ಯವನ್ನ ಪಡೆದುಕೊಂಡ್ರು. ಹಾಗಾಗಿ ನಿಜವಾದ ಮಹತ್ ಕಾರ್ಯ ಅನ್ನುವಂಥದ್ದೇನಾದರೂ ಇದ್ದರೆ ಅಂಥದ್ದೊಂದು ಕಾರ್ಯ ಸಾಧಿಸ್ಬೋದು ಅಂತ ಆದರೆ ನಿಜವಾದ ಸೇವೆ ಸಲ್ಲಬೇಕಾದ್ರೆ ಅಲ್ಲಿ ಪರಿಪೂರ್ಣವಾದಂತಹ ತ್ಯಾಗ ಇರಬೇಕು ಅನ್ನೋದು ಇಲ್ಲಿ ಸ್ವಾಮೀಜಿಯವರು ಕೊಡ್ತಿರುವಂಥ ಚಿಂತನೆ. ಹಾಗಾಗಿ ಆತ್ಮೋದ್ಧಾರ ಮಾಡ್ಕೊಳ್ಬೇಕಾದ್ರೂ ಕೂಡ, ರಾಷ್ಟ್ರೋದ್ಧಾರ ಮಾಡಬೇಕಾದ್ರೂ ಕೂಡ ಸ್ವಂತ ಸುಖವನ್ನು ತ್ಯಾಗ ಮಾಡಬೇಕಾಗತ್ತೆ ಅನ್ನೋದು ಸ್ವಾಮೀಜಿ ಇಲ್ಲಿ ತಿಳಿಸ್ತಾ ಇರುವಂಥದ್ದು. ಇದನ್ನೇ ಸ್ವಾಮೀಜಿ ಮುಂದೆ ಘಂಟಾಘೋಷವಾಗಿಯೂ ಕೂಡ ಸಾರಿ ಹೇಳ್ತಾರೆ. ಮಹಾಕಾರ್ಯಗಳು ನೆರವೇರುವಂಥದ್ದು ಮಹಾತ್ಯಾಗದಿಂದ ಮಾತ್ರ ಸಾಧ್ಯ ಅನ್ನೋದು ಸ್ವಾಮೀಜಿ ನಮಗೆಲ್ಲ ಕೊಟ್ಟಿರುವಂತಹ ಸಂದೇಶ. ಅದರ ಜೊತೆ ಜೊತೆಗೆ ಇಡೀ ರಾಮಕೃಷ್ಣದ ಮಠದ ಒಂದು ಸ್ಲೋಗನ್ ಅಥವಾ ಥೀಮ್ ಲೈನ್ ಅಂತ ಏನು ನೋಡ್ತೀವಿ, ಅದು ಕೂಡ ಅದನ್ನೇ ಹೇಳುತ್ತೆ. ಆತ್ಮನೋ ಮೋಕ್ಷಾರ್ಥಂ ಜಗದ್ಧಿತಾಯ ಚ. ಆತ್ಮನ ಮೋಕ್ಷ ನಿಜವಾಗಿಯೂ ಇರುವಂಥದ್ದು ಜಗತ್ತಿನ ಹಿತದಲ್ಲಿ ಅನ್ನುವಂಥದ್ದು. ಸ್ವಾಮೀಜಿಯವರ ಇಡೀ ಸಂದೇಶದ ಸಾರ ಸಂದೇಶ ಇದೇ ಆಗಿದೆ. ರಾಷ್ಟ್ರೋದ್ಧಾರ ಆಗಬೇಕು ಅಂದರೆ ನಾವು ಸರ್ವಸ್ವವನ್ನು ತ್ಯಾಗ ಮಾಡಿ ಸಮರ್ಪಿಸಿಕೊಳ್ಬಹುದಾದರೆ ದೇಶವನ್ನು ಕಟ್ಟೋದಕ್ಕೆ ಸಾಧ್ಯ, ಸಶಕ್ತ ರಾಷ್ಟ್ರವನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಅನ್ನೋದು ಇಲ್ಲಿ ಸ್ವಾಮೀಜಿ ಸ್ಪಷ್ಟವಾಗಿ ಶರತ್ಚಂದ್ರನಿಗೆ ಹೇಳೋದ್ರ ಮೂಲಕ ತಿಳಿಸ್ತಾ ಇದ್ದಾರೆ. ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.